ಸ್ನೇಹಿತರೆ, ನಾವಿವಾಗ ದೇವಗೆರೆ ಟೂ ಅಲ್ಲಿದ್ದೀವಿ. ಒಳಗಡೆ ಹೋಗಿ ನೋಡೋಣ ಬನ್ನಿ. ನೋಡಿ, ಸೆಕ್ಯೂರಿಟಿ ರೂಮ್ ಇದು. ಒಳಗಡೆ ಬಂದರೆ ಲೆಫ್ಟ್ ಸೈಡ್ಗೆ ಟಿ ಸಿ ಇದೆ ಇಲ್ಲಿ. ಅದು ಎ ಬ್ಲ್ಯಾಕು, ಇದು ಬಿಳಿ ಬ್ಲ್ಯಾಕ್. ಇದೆಲ್ಲ ಪಾರ್ಕಿಂಗ್ ಕೊಟ್ಟಿದ್ದಾರೆ. ಮೇಲೆ ಫ್ಲ್ಯಾಟ್ ಆಗಿದೆ ಅಂತ ನೋಡೋಣ ಮತ್ತೆ.
ಚೆನ್ನಾಗಿ ಕೊಟ್ಟವ್ರು ಹಿಂಗಿರ್ಬೇಕು ಮನೆ.
ಇದು ನಂದಿ ಬಾಗಿಲು, flat number one zero six. Enter ಆಗ್ತಾ ಇದ್ದಂಗೆ ಚುಚ್ಚು, ಇಲ್ಲೊಂದು ಲೈಟ್ ಪಾಯಿಂಟು, ಇಲ್ಲೊಂದು ಫ್ಯಾನ್ ಪಾಯಿಂಟು, ಇದು ಟಿ ವಿ ಯೂನಿಟು. ಗಾಳಿ ಬೆಳಕ, ಕಿಟಕಿ ಎಷ್ಟು ಉದ್ದ ಕೊಟ್ಟವನೆಲ್ಲ, ಚೆನ್ನಾಗಿ ಕೊಟ್ಟವನೆ ಕಿಟಕಿ ಇಲ್ಲಿ ಉದ್ದ. ಇದು ರೂಮು. ಇದು ಆ ಕಡೆ ಒಂದು ಸೈಡ್ ಬಂದೈತಿ, ಇದು ಈ ಕಡೆ ಒಂದು ಸೈಡ್ ಬಂದೈತೆ ರೂಮೆಲ್ಲ.
ಚೆನ್ನಾಗಿದೆ.
ಇದು ಎಂಟ್ರಿ ಆಗ್ತಾ ಇದ್ದಂಗೆ ಇದು ಟೂ ವೇ ಕೊಟ್ಟವನೆ ಚುಚ್ಚು.
ಇದಕ್ಕೂ ಗಾಳಿ ಬೆಳಕು.
ಇಲ್ಲೂ ಆನ್ ಮಾಡಿಬಿಟ್ಟು ಇಲ್ಲೂ ಬಂದು ಬೇಕಾದ್ರೆ ಆಫ್ ಮಾಡ್ಕೊಬೋದು. ಅಲ್ಲಿ ಮಂಚ ಹಾಕೊಂಡಿರ್ತಾರೆ. Two way two way ಸಜ್ಜ ನೋಡು, ಎರಡು ಅಡಿ ಕೊಟ್ಟವನೆ, ಒಳ್ಳೆ ಸ್ಪೇಸ್ ಇಲ್ಲಿ.
two way two way ಕೊಟ್ಟರು.
ಆ ಕಡೆ ರೂಮಲ್ಲಿ ಆ ಸೈಡ್ ಬರ್ತದೆ ರೂಮು, ಈ ಸೈಡು ಈ ಕಡೆ ಬರ್ತದೆ. ಶರಾ ಕಂಪ್ನಿ ಕೊಟ್ಟವನೆ ಕಮೋಡು. ಫಿಟ್ಟಿಂಗ್ಸ್ ಹಾಕ್ಬೇಕಿನ್ನ ಪೆಂಡಿಂಗ್ ಅಲ್ಲೇ ಬಿಟ್ಟು. ಇದು hand wash, hot and cold, geyser point. ಸಜ್ಜ ಚೆನ್ನಾಗಿ ಕೊಟ್ಟವನೆ, ಎರಡಡಿ ಎಲ್ ಶೇಪ್ ಕೊಟ್ಟವನೆ. ಫ್ರಿಜ್ ಇಟ್ಕೊಬೋದು.
ವಾಶ್ ಬೇಸಿನ್ ಫಿಲ್ಟರ್ ಪಾಯಿಂಟ್ ಕೊಟ್ಟವನು ಇಲ್ಲಿ. ಇಲ್ಲಿ ಫಿಲ್ಟರ್ ಪಾಯಿಂಟ್ ಇಲ್ಲೊಂದು ಕೊಳ ಇದು ಮೇಲೆ ಎಕ್ಸ್ಟ್ರಾ ಕೊಟ್ಬಿಡ್ಬೇಕಾಗಿತ್ತು ಅಂತಲ್ಲ. ಇದು ಯುಟಿಲಿಟಿ. ಅಲ್ಲಿ ಎಲ್ಲೋದ್ರೂ ಸೇಮೇ ಇರ್ತದೆ, ಒಂಚೂರು ಸೈಜ್ಗಳು ಚೇಂಜಸ್ ಇರ್ತದೆ ಅಷ್ಟೇ.
ಇಲ್ಲ, ಈ ಯುಟಿಲಿಟಿ ಚೆನ್ನಾಗಿದೆ.
ಹಾಂ.
ಇಲ್ಲಿ ಕೊಟ್ಟರೆ ಚೆನ್ನಾಗಿ ಕೊಟ್ಟರು.
ಹ್ಞೂ.
ಇದು ಚೆನ್ನಾಗಿ ಕೊಟ್ಟರು.
ಬಂದು ಇಲ್ಲೇ ಹುಚ್ಚಾಗಿದೆ. ಯಾರು ಬಂದು ಇಲ್ಲೇ ಬಂದುಬಿಟ್ಟಿರ್ತಾರೆ.
ಇಲ್ಲ, ಸರಿ, ಇದು ಅದು ಡೈರೆಕ್ಟ್ ಬಂದಿದ ತಕ್ಷಣ ಆ ಮುದ್ದೆ ಬೆಳೆದಾಗು ಇದಾಗು.
ಸ್ನೇಹಿತರೆ, ಈ ಲಿಫ್ಟು ಇನ್ನೂ ಆನ್ ಆಗಿಲ್ಲ. ಇನ್ನೊಂದು ಸೈಡು ಲಿಫ್ಟ್ ಇದೆಯೇನೋ, ಹಂಗೆ ಮುಂದೆ ಹೋಗಿ ನೋಡೋಣ ಬನ್ನಿ. ಇದು ಎಲ್ಲ ರೀತಿ ಡೈರೆಕ್ಷನ್ನು ಮನೆಗಳಿದೆ. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಎಲ್ಲ ರೀತಿ ಡೈರೆಕ್ಷನಲ್ಲಿರುವಂಥ ಮನೆಗಳು ಮಾಡಿದ್ದಾರೆ ಇಲ್ಲಿ. ಚೆನ್ನಾಗಿದೆ ನೋಡಿ. ಹಿಂಗೆ ಮುಂದೆ ಬಂದರೆ ಇಲ್ಲೊಂದು ಸಹ ಮುಂದೆ ಮೆಟ್ಲು ಮತ್ತು ಲಿಫ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಲಿಫ್ಟು ರನ್ನಿಂಗ್ ಇದೆ. ಹೀಗೆ ಮೇಲೆ ಹೋಗಿ ನೋಡೋಣ.
ಒತ್ತು ಒತ್ತು ಆನ್ ಆಪ್ರೇಟ್ ಐತೆ. ಲಿಫ್ಟ್ ರನ್ನಿಂಗ್ ಅದೇ, ಪರವಾಗಿಲ್ಲ. ಬಾ, ನಾಲ್ಕಿಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಡೋಣ.
ಯಾಕೆ ಬಾ.
ಹೋಗ್ಬಿಟ್ಟು ಹಂಗೆ ಬಂದ್ಬಿಡೋಣ ಬಾ. ಇಲ್ಲಪ್ಪ.
ಹದಿನಾಲ್ಕು ಸುಮ್ಮನೆ ಯಾವ್ದಾರ ಒಂದು ಮೂರು ನಾಲ್ಕು ಕೊಡ್ತೀರಿ ಸಾಕು.
ಇಷ್ಟು ಫಿನಿಶಿಂಗ್ ಆಗಿದ್ರು ಯಾರೂ ಬಂದಿಲ್ಲ ಇನ್ನು ಅಲ್ಲ.
ಡಿಜಿಟಲ್ ಭಾರತ್ ಸೇವಾ ರಾಹುಲ್ ಅಣ್ಣನವರು ಇದೇ ದೇವಗೆರೆಯಲ್ಲಿ ಹತ್ತನೇ ಫ್ಲೋರಲ್ಲಿ ಬುಕ್ ಮಾಡಿದ್ದಾರೆ. ಯಾವ ಫ್ಲ್ಯಾಟ್ ಅಂತ ಗೊತ್ತಿಲ್ಲ. ಇದು
ಇಲ್ಲಿ ಚೆನ್ನಾಗಿ ಕೊಟ್ಟಾನು ಓಪನ್ ಪ್ಲೇಸ್ ನೋಡು, ಬಾಲ್ಕನಿ ಥರ.
ಇದೇ B G S college, B G S ಆಸ್ಪತ್ರೆ ಎಲ್ಲ ಇದೆ.
ಹಾಂ,
ಇದೇ ಕಾಣಿಸ್ತದೆ.
ಬಿ ಜಿ ಎಸ್ ಕಾಲೇಜು, ಹಾಸ್ಟ್ಲ ಅದು ಹಾಸ್ಪಿಟ್ಲು ಎಲ್ಲ.
ಆಸ್ಪತ್ರೆ.
ಅಣ್ಣನಾದ ರಾಹುಲ್ ಅಣ್ಣನವರ ಇಲ್ಲೇ ಬುಕ್ ಮಾಡಿರೋದು. ಆದರೆ ಎ ಅಲ್ಲಿ ಇಲ್ಲ ಬಿ ಅಲ್ಲಿ ಅನ್ನೋದು ಗೊತ್ತಿಲ್ಲ. ಅಣ್ಣ, ನೀವು ಬುಕ್ ಮಾಡಿರೋಂಥ ಪ್ಲೇಸ್ಗೆ ಬಂದಿದ್ದೀನಿ.
ಬಂದು ಹೇಗಿದೆ ಅಂತೆಲ್ಲ ನೋಡಿದ್ದೀನಿ.
ಹ್ಞೂ, ಇಲ್ಲೂ ಕೊಟ್ಟವನೆ ಅಂಗಡಿಗಳು. ಈ ಸೈಡ್ ಮೂರವೆ, ಆ ಸೈಡ್ ಮೂರವೆ ಅಂಗಡಿಗಳು.
ದೇವಗೆರೆ ಮೈಸೂರು ರಸ್ತೆ ಈ ಪ್ರಾಜೆಕ್ಟು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು, ತುಂಬ ಕ್ಲೀನಾಗಿದೆ. ಇದೇ ರೀತಿ ಎಲ್ಲ ಪ್ರಾಜೆಕ್ಟು ಚೆನ್ನಾಗಿದ್ದರೆ ತುಂಬ ಅನುಕೂಲವಾಗಿರ್ತದೆ. ಇಲ್ಲಿಗೆ ನನ್ನ ಈ ವಿಡಿಯೋ ಮುಗಿಸೋಣ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.